ಇವಾಗ ರಿಷಬ್ ಶೆಟ್ಟಿ ಅವ್ರ ಫಿಲಂ ಬಂದಿದೆ ಕಾಂತಾರ. ಇದನ್ನು ಚೆನ್ನಾಗಿ ನೋಡ್ತೀವಿ, ಬೆಳೆಸ್ತೀವಿ, ಹಾರೈಸ್ತೀವಿ. ನಾವು ಅಪ್ಪಟ ದರ್ಶನ್ ಅಭಿಮಾನಿಗಳು. ಶಿವಮೊಗ್ಗ ಡಿಸ್ಟಿಕ್ ಸೊರಬ ತಾಲೂಕಿಂದ ಬಂದಿದೀವಿ. ನೋಡ್ತೀವಿ, ಕನ್ನಡ ಇಂಡಸ್ಟ್ರಿನ ಬೆಳೆಸ್ತೀವಿ. ಎಲ್ಲರೂ ಕನ್ನಡಿಗರೆಲ್ಲ ಒಟ್ಟಾಗಿ ಕನ್ನಡ ಇಂಡಸ್ಟ್ರಿನ ನಾವು ಬೆಳೆಸೋದು, ಆಯ್ತಾ? ಆ ಓಜಿ ಗೀಜಿ ಎಲ್ಲ ನಮ್ಗೆ ನಮೇಲೆ ನಮ್ಗೆ ಫಸ್ಟ್ ಬರೋದೇ ನಾವು ಕನ್ನಡ ತರ ಬೆಳೆಸ್ತೀವಿ. ಡೆವಿಲ್ಗೋಸ್ಕರ ವೇಟ್ ಮಾಡ್ತಾ ಇದೀವಿ. ಡೆವಿಲ್ ಬಂದ್ರೆ ಫುಲ್ ಬೆಂಗಳೂರು ತುಂಬಾ ಜಾತ್ರೆ, ಆಲ್ ಓವರ್ ಕರ್ನಾಟಕ ಫುಲ್ ಹಬ್ಬ. ಬಾಸ್ ಬಂದ್ರೆ ಅದೇ ನಮಗೆ ದೊಡ್ಡ ದೀಪಾವಳಿ, ದೊಡ್ಡ ದಸರಾ. ಜೈ D boss! D boss! Boss, boss! Boss, boss! Boss, boss! ನಮ್ ಬಾಸ್ ಯಾರು? Challenging star ಯಾರು? Challenging star.
ಜೀವನದಲ್ಲಿ ಇದ್ರೆ ನೆಮ್ಮದಿಯಾಗಿರ್ಬೇಕು.
ಕನ್ನಡ ಫಿಲಂ ಬೆಳಿಬೇಕು ಅಷ್ಟೇ, ಕನ್ನಡ ಫಿಲಂ ಬೆಳಿಬೇಕು.